ಮೊನ್ನೆ ದಿವಸ ಮೂರನೇ ತಾರೀಕು ಒಂದು ಇಲ್ಲಿ ವರ್ತಕರ ಸಂಘದಿಂದ ಒಂದು ಪ್ರತಿಭಟನೆ ಅಂತ ಹಮ್ಮಿಕೊಂಡಿದ್ರು. ಯಾವ ವಿಷಯ ವಿಚಾರವಾಗಿ ಅಂದರೆ, ದರ ಪರಿಷ್ಕರಣೆ ಅಂದರೆ ಕ ತೆರಿಗೆ ಕಂದಾಯವನ್ನು ಹೆಚ್ಚಿಸುವ ಬಗ್ಗೆ. ಹೆಚ್ಚಿಸಿದರು. ಸರ್ಕಾರದಿಂದ ಒಂದು ಆದೇಶ ಬಂದಿತ್ತು ನಮಗೆ ಪಂಚಾಯಿತಿಗೆ ಕಂದಾಯವನ್ನು ಹೆಚ್ಚಿಸಬೇಕು ಅಂತ. ಆ ವಿಚಾರವಾಗಿ ನಾವು ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ಅದು ಜಾಸ್ತಿ ಆಗುತ್ತೆ, ಆ ಕಂದಾಯವನ್ನು ಬೀಳಬಾರ್ದು, ಸ್ವಲ್ಪ ಕಮ್ಮಿ ಮಾಡಬೇಕು ಅಂಥೇಳಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ಅದೇ ಥರ ರೆಗ್ಯುಲೇಷನ್ ಮಾಡಿ ಕಳಿಸಿ ಕಳಿಸಿದರು ಸರ್ಕಾರಕ್ಕೆ ವರದಿ. ಹಾಗೆ ನಾವು ಎರಡು ಸರಿ ಗ್ರಾಮ ಸಭೆಗಳಲ್ಲೂ ನಮ್ಮದು ಜಾಸ್ತಿ ಆಗುತ್ತೆ, ಜನಸಾಮಾನ್ಯರಿಗೆ ಹೊಡೆತ ಆಗುತ್ತೆ ಅಂಥೇಳಿಯೇ ನಾವು ಡಿಸೈಡ್ ಮಾಡಿದ್ವಿ. ಅದಾದ ನಂತರ ಇವರು ಮೂರನೇ ತಾರೀಕು ವರ್ತಕರು ಸಂಘದಿಂದ ಒಂದು ಪ್ರತಿಭಟನೆ ಬಂದ್ ಕರೆಯನ್ನು ಘೋಷಣೆ ಮಾಡಿದರು. ಆಯಿತು, ನಾವೆಲ್ಲ ಅದಕ್ಕೇನು ಸಹಕರಿಸ್ತೀವಿ, ನಾವು ಪಂಚಾಯಿತಿಯವರಾದ್ರೂ ನಾ ಸಹಕಾರ ಕೊಡ್ತೀವಿ ಅವರಿಗೆ. ನಾವು ಜನಪರನೇ ಇರೋದು, ನಾವು ಯಾವತ್ತೂ ಜನಪರ, ಅಧಿಕಾರ ಶಾಶ್ವತ ಅಲ್ಲ, ನಮಗೆ ಜನರೇ ಮುಖ್ಯ. ಆ ಈ ಆ ರೀತಿಲಿ ನಾವು ಅಂದ್ಕೊಂಡ್ವಿ. ನಾವು ಕೂಡ ಸ್ಪಂದನೆ ಮಾಡಿದ್ವಿ. ನಮ್ಮ ಗ್ರಾಮ ಪಂಚಾಯತಿ ಆವರಣದಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಎಲ್ಲ ಸ್ಪಂದನೆಗಳನ್ನು ಮಾಡ್ತಾಯಿದ್ವಿ. ಆದರೆ ಕೆಲವು ರಾಜಕೀಯ ಮುಖಂಡರುಗಳು ಅದನ್ನೇ ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ಪಂಚಾಯಿತಿ ವಿರುದ್ಧ ಅವಹೇಳನಕಾರಿ ಭಾಷಣವನ್ನು ಮಾಡಿದರು. ಭ್ರಷ್ಟಾಚಾರ ಮಾಡಿದ್ದಾರೆ, ಮರ ಯಾವುದೋ ಒಂದು ಸಣ್ಣ ಒಂದು ಗಿಡ ತೆಗೆದಿದ್ದಕ್ಕೆ ಗಿಡವನ್ನು ಕಟಾವು ಮಾಡಿ ಮಾರಿದ್ದಾರೆ ಅಂತೇಳಿ, ಆಮೇಲೆ ಜೆ ಸಿ ಬಿಲಿ ಏನೋ ಒಂಚೂರು ಚರಂಡಿ ಕೆಲಸ ಮಾಡಿದರೆ ಅದು ಜೆ ಸಿ ಬಿಲಿ ಕೆಲಸ ಮಾಡಿ ಭ್ರಷ್ಟಾಚಾರ ಮಾಡ್ತಾರೆ, ಪಿ ಡಿ ಒ ಹಣ ಸಂಪಾದನೆ ಮಾಡ್ತಿದ್ದಾರೆ, ಅದನ್ನು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ರಾಜೀನಾಮೆ ಕೊಟ್ಟು ಹೋಗಿ, ಇಂಥದ್ನೆಲ್ಲ ಮಾತುಗಳನ್ನ ನಮ್ಮ ಕಿವಿಗೆ ಬಿದ್ದಾಗ ನಮಗೆ ನೋವು ಉಂಟಾಯಿತು. ಆದ್ದರಿಂದ ನಾವು ಅದನ್ನು ಪ್ರತಿಭಟಿಸಿದೆವು, ಅವರ ವಿರುದ್ಧ ನಾವು ಪ್ರತಿಭಟಿಸಿದ್ವಿ. ಆ ನಂತರದಲ್ಲಿ ಇ ಒ ಸಾಹೇಬರು ಬಂದರು. ಇ ಒ ಸಾಹೇಬರು ಬಂದಾಗ ಯು ಎಸ್ ಯು ಎಸ್ ಸಾಹೇಬರು ಆ ಗ್ರಾಹಕರಿಗೆ ಸ್ಪಷ್ಟನೆ ಕೊಟ್ಟರು. ಸರ್ಕಾರನೇ ಇದು ಈ ರೀತಿ ವರದಿಯನ್ನು ಕಳಿಸಿದೆ, ದರ ಪರಿಷ್ಕರಣೆ ಮಾಡಬ ಮಾಡಿ ಮಾಡಿ ಆದೇಶವನ್ನು ಕಳಿಸಿದರು. ಅದು ಯಾವ ರೀತಿ ಅಂತೇಳಿದ್ರೆ, ಒಂದು ಏರಿಯಾದಲ್ಲಿ ಆ ವ್ಯಾಲ್ಯೂಯೇಷನ್, ಸೈಟ್ ವ್ಯಾಲ್ಯೂಯೇಷನ್ ಏನಿದೆ, ನಿವೇಶನ ವ್ಯಾಲ್ಯೂಯೇಷನ್ ಇದೆ, ಅದರ ಆಧಾರದ ಮೇಲೆ ನಾವು ಕಂದಾಯವನ್ನು ಸರ್ಕಾರನೇ ಕಳಿಸಿದೆ, ಆ ಒಂದು ಪ್ರಸ್ತಾಪನೆ ಕಳಿಸಿದೆ, ಅದ್ರ ಪ್ರಕಾರನೇ ನಾವು ಮಾಡಿದ್ದು. ಅದ್ರಲ್ಲಿ ಯಾವುದೇ ರೀತಿಯ ಒಂದು ದುರುದ್ದೇಶ ಇಲ್ಲ, ಅಥವಾ ನಾವು ಪಂಚಾಯತಿಯವರಿಗೆ ಹಕ್ಕು, ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಿಗಾಗಿರಲಿ ಅಧ್ಯಕ್ಷರಿಗಾಗಲಿ ಯಾವುದೇ ಹಕ್ಕು ಇಲ್ಲ. ಈ ರೀತಿಯಾಗಿ ನಮಗೆ ಮಾಹಿತಿಯನ್ನು ಕೊಟ್ಟರು, ಗ್ರಾಹಕರಿಗೆ ಕೊಟ್ಟರು, ನಾವು ಅದನ್ನು ಅವರು ಒಪ್ಕೊಂಡ್ರು. ಮತ್ತು ಸಿ ಒ ಬಂದರು, ಎಮ್ ಎಲ್ ಎ ಅವರು ಬಂದರು, ಇವ್ರು ಯಾರೇ ಬಂದರೂ ಕೂಡ ಅವ್ರು ಹೇಳಿರೋದು ಒಂದೇ ಮಾತು, ಅದನ್ನು ಪರಿಷ್ಕರಣೆಗೆ ನಮಗೆ ಪಂಚಾಯತಿಗೆ ಅವಶ್ಯ ಇದಿಲ್ಲ, ಹಕ್ಕಿಲ್ಲ ಅಂತಲೇ ಹೇಳಿದ್ದಾರೆ. ಅದೇ ರೀತಿ ನಾವು ರೆಗ್ಯುಲೇಷನ್ ಆದರೂ ಕೂಡ ನಾವು ರೆಗ್ಯುಲೇಷನ್ ಮಾಡಿದ್ದೀವಿ, ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡಬೇಕು ಅಂತ ನಾವು ರೆಗ್ಯುಲೇಷನ್ ಮಾಡಿ ಇಟ್ಟಿದ್ದೀವಿ, ಮತ್ತು ವರದಿಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಈ ರೀತಿಯಾದ ಒಂದು ಬೆಳವಣಿಗೆ ಮೊನ್ನೆ ದಿವಸ ನಡೆದಿದೆ. ಆದರೆ ಕೆಲವು ಕಾಂಗ್ರೆಸ್ಸಿನ ಮುಖಂಡರುಗಳು ಸುಮ್ಮನೆ ಅಪವಾದಗಳು ಹೊರಿಸಿದ್ರು. ಅದು ನಮಗೆ ತುಂಬ ನೋವು ಉಂಟು ಮಾಡಿದೆ. ಅದ್ರ ವಿರುದ್ಧವಾಗಿ ನಾವಿವತ್ತು ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ನಮಸ್ಕಾರ.
ಮೊನ್ನೆ ಮೂರನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆ ವರ್ತಕ ಸಂಘದಿಂದ. ವರ್ತಕ ಸಂಘದಿಂದ ನಮಗೆ ಮೂರು ದಿವಸ ಮೊದಲು ಒಂದು ನೋಟಿಸ್ ಕೊಟ್ಟಿದ್ದರು, ನಾವು ಪ್ರತಿಭಟನೆ ಮಾಡ್ತಿದ್ವಿ ವರ್ತಕ ಸಂಘದಿಂದ, ನೀವು ಕಂದಾಯಗಳನ್ನು ಜಾಸ್ತಿ ಮಾಡಿದ್ದೀರಂತ. ಆ ಪ್ರತಿಭಟನೆಕ್ಕಿಂತ ಮೊದಲು ನಾವು ಅವ್ರನ್ನು ಮೀಟಿಂಗ್ ಕರೆದಿದ್ವಿ. ವರ್ತಕ ಸಂಘದ ಅಧ್ಯಕ್ಷರಿಗೆ ಒಂದು ನೋಟಿಸ್ ಕೊಟ್ಟು ಅವ್ರನ್ನ ಬರೋಕ್ಕೆ ಹೇಳಿದ್ವಿ. ಎಲ್ಲರನ್ನು, ವರ್ತಕರು ಮತ್ತು ಪಬ್ಲಿಕ್ಕನ್ನು ಎಲ್ಲರನ್ನು ಕರೆದಿದ್ವಿ. ಅವತ್ತು ಯಾರೂ ಭಾಗವಹಿಸಿಲ್ಲ. ಯಾಕಂದರೆ ನಿಮ್ಮ ಏನಾಗಿದೆ, ಅನ್ಯಾಯ ಆಗಿದೆ ಆದರೆ ಅದು ತಿಳಿಸಿ ಹೇಳೋಣ, ಯಾವ ಥರ ಮಾಡಿದ್ದೀವಿ ಅಂತ ಹೇಳೋಣ ಅಂತ ಕರೆದಿದ್ವಿ ವರ್ತಕರನ್ನು. ಅವತ್ತು ಯಾರೂ ರಾಜಕಾರಣ ಮಾಡಿ ಅವರು ಅವತ್ತು ಯಾರೂ ಬರಲಿಲ್ಲ. ಅವತ್ತು ಬಂದಿದ್ದರೆ ಆ ಪ್ರತಿಭಟನೆ ನಿಲ್ತಿತ್ತೋ ಏನೋ, ಅದು ರಾಜಕಾರಣ ಅವರಿಗೆ ಆಗ್ತಿದ್ದಿಲ್ಲ, ರಾಜಕಾರಣ ಮಾಡೋಕ್ಕಾಗ್ತಿದ್ದಿಲ್ಲ. ಆ ಉದ್ದೇಶಪೂರ್ವಕವಾಗಿ ಅವರು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಎಲ್ಲರೂ ಆಗ ಆಗಮಿಸಿದರು, ವರ್ತಕರು ಎಲ್ಲ ಆಗಮಿಸಿದ್ರು. ವರ್ತಕಕ್ಕಿಂತನೂ ಬಾಡಿಗೆದಾರರು ಜಾಸ್ತಿ ಬ ಆಗಮಿಸಿದ್ರು ಇಲ್ಲಿಗೆ, ವರ್ತಕರು ಕಡಿಮೆ ಬಂದಿದ್ದು ಅವತ್ತು. ಮತ್ತು ನಾವೆಲ್ಲ ನೋಡಿದಾಗ ಮಕ್ಕಿಗೊಪ್ಪ ಆಗಿರ್ಬೋದು, ಚೋಡಿಘಟ್ಟ ಆಗಿರ್ಬೋದು, ಜಲದುರ್ಗ ಆಗಿರ್ಬೋದು, ಕೂಲೂರು ಗ್ರಾಮದವರಾಗಿರ್ಬೋದು, ಕಟ್ಟೆಮನೆ ಆಗ್ಬೋದು, ಗುಬ್ಬೆಬೇಲ್ ಆಗಿರ್ಬೋದು, ಅವತ್ತಿನ ಜನಗಳು ಯಾರು, ಸಾಮಾನ್ಯ ಜನಗಳು ಯಾರೂ ಬರಲಿಲ್ಲ ಆ ಪ್ರತಿಭಟನೆಗೆ. ಅವರಿಗೆ ನಮ್ಮತ್ತ ಕೇಳಿದಾಗ ನಾವು ತಿಳಿಸಿ ಹೇಳಿದ್ವಿ, ನೋಡಿ ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಆಗಿದ್ದು, ಇದು ಸರ್ಕಾರ ಆದೇಶ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನು ಬಂದಿದೆ ಆ ಪ್ರಕಾರ ಹಾಕಿದ್ದೀವಿ. ಜಯಪುರಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ, ಜಯಪುರ ಟೌನ್ ಜಾಸ್ತಿ ಯಾಕಂದರೆ ಕಮರ್ಷಿಯಲ್ ಜಾಸ್ತಿ ಉಂಟು. ಮೂವತ್ತು ನಲವತ್ತು ರೆಕಾರ್ಡ್ ಇದ್ದವರು ಇವತ್ತು ನೂರು ಎಂಬತ್ತು ಮಾರ್ಕೊಂದು ಬಿಲ್ಡಿಂಗ್ ಮಾಡಿದ್ದಾರೆ. ಮೊನ್ನೆ ನಮ್ಮ ಅಧಿಕಾರಿ ಸಹ ಬಂದಿದ್ದರು, ನಮ್ಮ ಇ ಒ ಸಾಹೇಬರು ಬಂದಿದ್ದರು. ಬಂದು ಎಲ್ಲ ಪರಿಶೀಲನೆ ಮಾಡಿ ನೋಡಿದಾಗ ಅವ್ರು ಹೇಳಿದರು, ನೋಡಿ ಇದು ಅನ್ಯಾಯ ಮಾಡಿ ಆಗಿದೆ, ನೀವು ಪರಿಶೀಲನೆ ಸರಿಯಾಗಿ ಮಾಡಿಲ್ಲ, ನೀವು ಮೂವತ್ತು ನಲವತ್ತು ಇದ್ದಿದ್ದು ಬಾಕಿದು ಯಾಕೆ ಬಿಟ್ಟಿದ್ದೀರಾ, ಅದಕ್ಕೂ ಒಂದು ಬುಕ್ ರೆಡಿ ಮಾಡಿ ಕಂದಾಯನ ಅದಕ್ಕೂ ಹಾಕಬೇಕು, ಟ್ಯಾಕ್ಸ್ಗಳನ್ನು ಅದು ಒನ್ ಟು ಡಬಲ್ ಹಾಕಬೇಕು, ಐವತ್ತು ರೂಪಾಯಿ ಇದ್ದರೆ ನೂರು ರೂಪಾಯಿ ಹಾಕಿ ಅದಕ್ಕೆ ಹಾಕಬೇಕಂತ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಅದೇ ರೀತಿ ಮೊನ್ನೆ ನಮ್ಮ ಪ್ರತಿಭಟನೆ ಭಾಗವಹಿಸಿ ಅವರು ತಿಳಿಸಿ ಹೇಳಿದ್ದಾರೆ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಆರು ಸಾವಿರ ಉಂಟು, ಕೂಲೂರು ಗ್ರಾಮಕ್ಕೆ ಮೂರು ಸಾವಿರ ಉಂಟು, ಹಂಗಾಗಿ ಕೂಲೂರು ಗ್ರಾಮ ಕಡಿಮೆ ಬಂದಿದೆ, ಜಯಪುರ ಟೌನು ಮತ್ತು ರೋಡಿನ ಇದರಲ್ಲಾಗಿ ಜಾಸ್ತಿ ಬಂದಿದೆ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಎಮ್ ಎಲ್ ಸಾಹೇಬ್ರು ಬಂದಿದ್ದರು. ಎಮ್ ಎಲ್ ಎ ಸಾಹೇಬ್ರು ಬಂದು ಪರಿಶೀಲನೆ ಮಾಡಿ ಅವರು ತಿಳಿಸಿ ಹೇಳಿದ್ದಾರೆ, ಇದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಡಿಮೆ ಮಾಡೋಕ್ಕೆ ಬರಲ್ಲ, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನಲ್ಲಿ ಹಾಕಿದ್ದಾರೆ. ಅದು ಸಬ್ ರಿಜಿಸ್ಟರ್ ನಾಡ್ದು ಅಧಿವೇಶನದಲ್ಲಿ ನಾವು ಮಾತಾಡಿ ಸಬ್ ರಿಜಿಸ್ಟ್ರೇಷನಲ್ಲಿ ನಾವು ಕಡಿಮೆ ಮಾಡೋಕ್ಕೆ ಅವಕಾಶ ಇದ್ದರೆ ಮಾಡ್ತೀವಿ ಅಂತೇಳಿ ಅಧಿವೇಶನದಲ್ಲಿ ಮಾತಾಡ್ತೀವಿ ಅಂತಲೂ ಹೇಳಿದ್ದಾರೆ. ಗ್ರಾಮ ಪಂಚಾಯತಿ ಕಡೆಯಿಂದ ಏನೂ ತಪ್ಪಾಗಿಲ್ಲ, ಅದು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಪ್ರಕಾರ ಮಾಡಿ ಅಂತ. ಎಲ್ಲ ಪ್ರಥಮ ಪ್ರತಿಭಟನೆ ಮುಗ್ದ ಮೇಲೆ ನಮ್ಮ ಸಿ ಎಸ್ ಬಂದಿದ್ದರು. ಬಂದು ಒಂದು ಹತ್ತು ಡಾಕ್ಯುಮೆಂಟ್ ನೋಡಿ ಎಲ್ಲ ಚೆಕ್ ಮಾಡಿ ಅವ್ರು ನೋಡಿ ಹೇಳಿದ್ದಾರೆ, ಇಲ್ಲ ಗ್ರಾಮ ಪಂಚಾಯತಿಯಿಂದ ಕಡೆಯಿಂದ ಏನೂ ಇದಾಗಿಲ್ಲ. ಅವರು ನಾವು ಕರೀರಿ ಯಾರ್ಯಾರು ಜಾಸ್ತಿ ಆಗಿದೆ ಕಂದಾಯ ಅವ್ರನ್ನೆಲ್ಲ ಒಂದು ಅಬ್ಜೆಕ್ಷನ್ ತಗೊಳ್ಳಿ, ತಗೊಂಡು ನಮಗೆ ತಿಳಿಸಿ, ನಾನು ಎರಡು ಮೂರು ದಿವಸದ ನಾಲ್ಕು ದಿವಸದಲ್ಲಿ ಬಂದು ಅದು ಯಾರ್ದು ಯಾರ್ದು ಉಂಟು ನೋಡಿ ಅಲ್ಲಿ ಪರಿಶೀಲನೆ ಮಾಡಿ ನೋಡಿ ಕಡಿಮೆ ನಮ್ಮ ನಿಮ್ಮ ಪ ಗ್ರಾಮ ಪಂಚಾಯತಿಯಿಂದ ಕಡಿಮೆ ಏನೋ ತಪ್ಪಾಗಿದ್ರೆ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಹೇಳಿದ್ದಾರೆ, ನಿಮಗೆ ಯಾರ್ಯಾರಿಗೂ ಜಾಸ್ತಿ ಆಗಿದೆ ಕಂದಾಯ ಅಂತ ನಮಗೆ ಅಪೀಲ್ ಮಾಡಿ, ನಾವು ಅದು ಬಂದು ಪರಿಶೀಲನೆ ಮಾಡ್ತೀವಿ, ನಮ್ಮ ಅಧಿಕಾರಿನ ಕಳಿಸಿ ಪರಿಶೀಲನೆ ಮಾಡಿ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೆಲ್ಲವೂ ಆಗಿದ್ದು ಒಬ್ಬರು ಹಿರಿಯ ಜಿಲ್ಲಾ ಪಂಚಾಯತ್ ಸದಸ್ಯರು ಎಲ್ಲ ಕಾನೂನು ರೀತಿಯಲ್ಲಿ ಗೊತ್ತಿದ್ದು ಮತ್ತು ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ. ಅವರು ಕೈ ಜೋಡಿಸಿ ಪಂಚಾಯತಿ ಗೂಬೆ ಕೂರಿಸುವಂಥ ಕೆಲಸ ಮಾಡಿದ್ದಾರೆ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ. ಭ್ರಷ್ಟರು ಯಾರು ಅಂತ ಈ ಜಯಪುರ ಜನಗಳಿಗೆ ಗೊತ್ತುಂಟು. ಗ್ರಾಮ ಪಂಚಾಯತ್ ಭ್ರಷ್ಟರ, ಹಿಂದ್ಗಡೆ ಇದ್ದವರು ಭ್ರಷ್ಟರ ಅಂತಲೂ ಗೊತ್ತುಂಟು. ಬೇರೆ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ, ಅದಕ್ಕೊಂದು ಕಟ್ಟಡ ಕಟ್ಟೋತ್ತಿಗೆ ಒಂದು ಎಸ್ಟಿಮೇಟ್ ಮಾಡ್ತಾರೆ, ಆ ಬಾಗಿಲು, ಟೈಲ್ಸು, ಗಾರೆ, ಕಿಟಿಗೆ ಅಂತ. ಯಾವುದೇ ಮಾಡದೆ, ಒಂದು ಕಿಟಿಗೆ ಮಾಡದೆ, ಒಂದು ಸ್ಟೈಲ್ಸ್ ಹಾಕದೆ ಉದ್ಘಾಟನೆ ಮಾಡಿ ನಾವು ಮಾಡಿರುವಂಥ ಹೆಮ್ಮೆಯನ್ನು ಪಡ್ಕೊತಿದ್ದಾರೆ. ಅವ್ರಿಗೆ ಗೊತ್ತಿರಲಿ ಒಂದು ಮಾತು, ಒಂದು ಗೊತ್ತಿರಲಿ ಅವ್ರಿಗೆ ಒಂದು ಮಾತು, ಎಲ್ಲಾದರೂ ದಾಖಲೆಗಳು ಕೊಡ್ತೀವಿ ನಾವು.
ಫೌಂಡೇಶನ್ ಮಾಡಿಲ್ಲ.
ಆ ಪಾಡ ಅಡಿಪಾಯ ಹಾಕಿದೆ ಬಿ ಜೆ ಪಿ ಪಂಚಾಯತಿ ಅಡಿಪಾಯ ಹಾಕಿ ಮೇಲೆ ಎತ್ತಿದೆ, ಹೊಂಡದಲ್ಲಿ ಇದ್ದಿದ್ದು ಗ್ರಾಮ ಪಂಚಾಯತಿನ ತೆಗೆದು ಮೇಲೆ ಎತ್ತಿದೆ ಗ್ರಾಮ ಪಂಚಾಯತಿ ಬಿ ಜೆ ಪಿ ಪಂಚಾಯತಿ ಅಂತ ಅವರಿಗೊಂದು ನೆನಪಿರಲಿ. ಮತ್ತು ಗ್ರಾಮ ಪಂಚಾಯತಿಯಿಂದ ಕೊಡುಗೆ ಏನು ಮಾಡಿಲ್ಲ, ಸ್ವಲ್ಪ ಟ್ಯಾಕ್ಸ್ ದುಡ್ಡು ಹಾಕ್ಯಾರೆ. ಎಮ್ ಎಸ್ ಸಿ ಕೊಟ್ಟಂಥ ದುಡ್ಡಲ್ಲಿ ಗ್ರಾಮ ಪಂಚಾಯತಿ ಭವನ ಸಭಾಭವನ ಮಾಡಿದವರು, ಎನ್ ಆರ್ ಎ ಜಿಯಲ್ಲಿ ಮಾಡಿರೋದು. ಯಾವುದೇ ಕೇಂದ್ರ ಸರ್ಕಾರ ಸ್ಕೀಮಲ್ಲಿ ಏನು ಎನ್ ಆರ್ ಜಿ ಬರುತ್ತೆ ಆ ದುಡ್ಡಲ್ಲಿ ಸ್ವಲ್ಪ ಅಭಿವೃದ್ಧಿ ಮಾಡಿ ಬಿಟ್ಟರೆ, ಮಾಡಿದರೂ ಅಚ್ಚುಕಟ್ಟಾಗಿ ಮಾಡಿಲ್ಲ ಆ ಕೆಲಸ. ನೀವು ನೋಡ್ಬೋದು ಹಿಂದ್ಗಡೆ ಹೋಗಿ ಗಾರೆನೇ ಮಾಡಿಲ್ಲ ಅವರು. ನಿಮಗೆ ಡೌಟ್ ಇದ್ದರೆ ಒಂದು ಎಸ್ಟಿಮೇಟ್ ಇದ್ದರೆ ನೋಡ್ಬೋದು ಹಿಂದ್ಗಡೆ ಹೋಗಿ, ಒಂದು ಗಾರೆ ಮಾಡಿಲ್ಲ, ಒಂದು ಕಿಟಿಕೆ ಮಾಡಿಲ್ಲ. ಭ್ರಷ್ಟಾಚಾರ ತುಳುಕ್ತಿದ್ದಾರೆ. ಭ್ರಷ್ಟಾಚಾರ ಯಾರು ಅಂತ ಇಡೀ ಜಯಪುರ ಜನ ಹೇಳ್ತಿದ್ದಾರೆ. ಈಗ ಎಲ್ಲೆಲ್ಲಿ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಪಿಲ್ಲರ್ ಹಾಕಿ ತಿಕ್ಕಿತ್ತು ಬಿಸಾಕಿದ್ದು ಎಲ್ಲ ನೋಡಿದ್ದಾರೆ ಜನಗಳು. ಮುಂದಿನ ದಿನದಲ್ಲಿ ಅವರಿಗೆ ಜನಗಳು ಮುಂದಿನ ದಿನದಲ್ಲಿ ಒಳ್ಳೆ ಪಾಠ ಕಲಿಸ್ತಾರಂತ ನಾವು ಬಯಸ್ತೀವಿ. ಇನ್ನು ಬರೋ ಚುನಾವಣೆಯಲ್ಲಿ ಜಯಪುರದ ಗ್ರಾಮ ಜನರು ತೋರಿಸ್ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊನ್ನೆ ಮೂರನೇ ತಾರೀಕು ಒಂದು ವರ್ತಕರ ಸಂಘದಿಂದ ಸ್ಟ್ರೈಕು ಕುಂತ್ಕೊಂಡಿದ್ದಾರೆ. ನಾವು ಹೇಳೋದಂದರೆ ಸ್ಟ್ರೈಕ್ ಮಾಡೋದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯದೇ, ಯಾಕಂದರೆ ಅವರಿಗೆ ಉದ್ದೇಶಪರವಾಗಿ ಸ್ಟ್ರೈಕ್ ಮಾಡಬೇಕಂದ್ರೆ ಮಾಡಲಿ, ಒಳ್ಳೆಯದೇ. ಆದರೆ ಸ್ಟ್ರೈಕ್ ಮಾಡೋದ್ರಿಂದ ಅವರು ವೈಯಕ್ತಿಕವಾಗಿ ಕೆಲವುದೆಲ್ಲ ತಗೊಂಡಿದ್ದಾರೆ. ಏನಂದರೆ ವೈಯಕ್ತಿಕವಾಗಿ ತಗೊಂಡಿದ್ದಾರೆ ಏನಂದರೆ, ಇಲ್ಲಿ ಸ್ಟ್ರೈಕು ಕಾನೂನು ರೀತಿಯಲ್ಲಿ ಬಂದು ಹೋರಾಟ ಮಾಡಲಿ, ಬೇಜಾರಿಲ್ಲ. ಇಲ್ಲಿ ಬಂದು ವೈಯಕ್ತಿಕವಾಗಿ ಪಿ ಡಿ ಒ ಈ ಕ್ವಾರ್ಟರ್ಸಲ್ಲಿ ಇರಬೇಕು, ಅವರಿಗೆ ಕಾಳಜಿ ಇದೆ ಅಂತೆ ಮಾಜಿ ಜಿಲ್ಲಾ ಪಂಚಾಯತಿ ಅವರಿಗೆ ಪಿ ಡಿ ಒ ಕ್ವಾರ್ಟರ್ಸಲ್ಲಿ ಇರಬೇಕಂತೇಳಿ. ಅವರು ಇದಕ್ಕಿಂತ ಮುಂಚೆ ಮುಂಚೆನೇ ಪಿ ಡಿ ಒ ಇದ್ದರು ಇಲ್ಲಿ, ಅವರು ಕ್ವಾರ್ಟರ್ಸಲ್ಲಿ ಆವಾಗ ಯಾಕೆ ಸ್ಟ್ರೈಕ್ ಮಾಡಿಲ್ಲ ಅಂತ ನಮಗೆ ಉದ್ದೇಶಪೂರ್ವವಾಗಿ ಅವ್ರು ಹೇಳಬೇಕು. ಯಾಕೆಂದರೆ ಕೆಲವುದು ನಮ್ಮ ಕಳಪ ಕಾಮಗಾರಿ ಆಗಿದೆ ಅಂತ ಹೇಳಿದ್ದಾರೆ. ಅವ್ರು ಮಾಡಿದ ಜಿಲ್ಲಾ ಪಂಚಾಯತ್ ಆಗಿರುವಾಗ ಎಷ್ಟು ಕಳಪ ಕಾಮಗ ಕಾಮಗಾರಿ ಮಾಡಿದ್ದಾರೆ, ಇಲ್ಲಿ ಗಣಪತಿ ಪೆಂಡಲ್ ಮಾಡಿದ್ದಾರೆ, ಅಲ್ಲಿ ಪಿಲ್ಲರ್ ಹಾಕಿ ತೆಗ್ಸಿದ್ದಾರೆ, ಅದನ್ನು ಅವ್ರು ಹೇಳಬೇಕು. ಯಾಕೆಂದರೆ ಕೆಲವರು ವೈಯಕ್ತಿಕವಾಗಿ ಇಲ್ಲಿ ಟೀಕೆ ಮಾಡಿದ್ದಾರೆ. ಅವರು ಇಲ್ಲಿ ಬಂದು ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರುಗಳನ್ನು ಟೀಕೆ ಮಾಡಿದ್ದಾರೆ. ಅವ್ರು ಪ್ರಜಾಪ್ರಭುತ್ವದಲ್ಲಿ ಏನು ಅವರಿಗೆ ಏನು ಆದೇಶ ಇದೆ, ಈಗ ನೋಡಿ ಕಂದಾಯ ಜಾಸ್ತಿ ಆಗಿದೆ, ಹೌದು, ಕಂದಾಯ ಬಗ್ಗೆ ಸ್ಟ್ರೈಕ್ ಮಾಡಬೇಕು, ಬೇಡದೆಲ್ಲ ಯಾಕೆ ಬೈಬೇಕು? ಪಂಚಾಯತಿಯಲ್ಲಿ ಬಂದು ಸದಸ್ಯರುಗಳಿಗೆ ಕೆಲವರಿಗೆಲ್ಲ ಬೈದಿದ್ದಾರೆ, ನಮ್ಮನ್ನು ರಾಜೀನಾಮೆ ಕೊಡಬೇಕಂತ ಹೇಳಿದ್ದಾರೆ. ಅವರು ರಾಜೀನಾಮೆ ನಮ್ಮನ್ನು ಕೇಳ್ತಾ ಇದ್ದಾರಲ್ಲ, ಅವರು ವೈಯಕ್ತಿಕವಾಗಿ ಅದೇ ಇದಕ್ಕಿಂತ ಮುಂಚೆ ಈ ಪಂಚಾಯತಿ ನಡೀತಾ ಇತ್ತಲ್ಲ, ಆವಾಗೆಲ್ಲ ಈ ಕಳಪ ಕಾಮಗಾರಿ ಆಗುವಾಗೆಲ್ಲ ಅವ್ರು ಎಲ್ಲಿ ಹೋಗಿದ್ರು, ಅವಾಗೆಲ್ಲ ಯಾಕೆ ಕೇಳಿಲ್ಲ?
ನಾವು ಅದನ್ನು ಒಂದು ಕ್ವಶನ್ ಇಡ್ತೀವಿ ಅವರಿಗೆ. ಯಾಕೆಂದರೆ ಅವರು ಇರುವಾಗ, ಅವರು ಜಿಲ್ಲಾ ಪಂಚಾಯತಿ ಆಗಿರುವಾಗ ಕುಡಿಯೋ ನೀರಿನ ಬಗ್ಗೆ ಮಾತಾಡಿದ್ದಾರೆ. ಒಳ್ಳೆ ಸ್ವಚ್ಛತೆ ನೀರು ಜೈಪುರ ಪಂಚಾಯತಿಗೆ ಕೊಡಬೇಕಂತ ಹೇಳಿದ್ದಾರೆ. ಅವ್ರು ಜಿಲ್ಲಾ ಪಂಚಾಯತ್, ನಾವು ಗ್ರಾಮ ಪಂಚಾಯತಿ ಸದಸ್ಯರುಗಳು. ಅವ್ರು ಜಿಲ್ಲಾ ಪಂಚಾಯತಿ ಆಗಿರುವಾಗ ಯಾಕೆ ಜ ಕುಡಿಯೋ ನೀರಿಂದ ಒಳ್ಳೆ ವ್ಯವಸ್ಥೆ ಕೊಟ್ಟಿಲ್ಲ ಅವರು?
ಅಧ್ಯಕ್ಷರು.
ಹಾಂ, ಅವರು ಅಧ್ಯಕ್ಷರಾಗಿದ್ದರು, ಎರಡು ಬಾರಿ ಅಧ್ಯಕ್ಷರಾಗಿದ್ದಾರೆ ಜಿಲ್ಲಾ ಪಂಚಾಯತ್ ಆಗಿರುವಾಗ. ಅವಾಗ ಜೈಪುರ ಪೇಟೆಗೆ ಯಾಕೆ ಕುಡಿಯೋ ನೀರು ವ್ಯವಸ್ಥೆ ಕೊಟ್ಟಿಲ್ಲ ಅವರು? ಹಾಂ ಹಾಂ ಆದರೆ ಅವರು ಏನು ಗೊತ್ತಾ, ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಇಲ್ಲ.
ನಾವು ಓಟ್ ಕೊಟ್ಟೆ ಅವ್ರಿಗೆ ಜಿಲ್ಲಾ ಪಂಚಾಯತ್.
ಇದರಲ್ಲಿ ರಾಜಕೀಯನೇ ತರ್ತಾ ಇದ್ದಾರೆ. ಇದರಲ್ಲಿ ಒಂದು ಪಿ ಡಿ ಎ ಸರಿ ಇಲ್ಲ, ಪಿ ಡಿ ಅವ್ರ ಮಾತು ಕೇಳಲ್ಲ. ಇಲ್ಲಿ ಕೋಟ್ಯಾಧಿಪತಿ ಮರನ, ಇಲ್ಲಿ ಬಂಗಾರದ ಮರ ನೆಟ್ಟಿದ್ದ ಅಂತ ತೆಗಿತಾ ಇದ್ದಾರೆ. ಇಂಟರ್ಲಾಕ್ ಹಾಕಿದ್ವಿ, ಪಂಚಾಯತಿಗೆ ಹಾಕಿದ್ವಿ, ನಮ್ಮ ಮನೆಗೆ ತೊಗೊಂಡೋಗಿದ್ವಿ ಇದನ್ನು. ಹಾಂ, ಪಂಚಾಯತಿ ಕೆಲಸ ಮಾಡಿಸ್ಕೋಸ್ಕರ ಮಾಡಿದ್ವಿ ನಾವು, ನಮ್ಮ ಮನೆಗೇನು ತೊಗೊಂಡೋಗಿಲ್ಲ ಅವರು. ಹಾಂ, ಅವ್ರು ಮಾತಾಡುವಾಗ ರಾಜಕೀಯ ಮಾತಾಡೋದಕ್ಕೋಸ್ಕರನೇ ಅದು ಮಾಡಿದಷ್ಟು ಸಭೆ ಮಾಡಿದ್ ಬಿಟ್ಟರೆ ಇದರಲ್ಲಿ ಒಳ್ಳೆ ಕೆಲಸ ಏನೂ ಮಾಡಿಲ್ಲ ಅವರು.